ಏ ಸಾವಿತ್ರಿ, ಸಾವಿತ್ರಿ ಬಾರೆ ಇಲ್ಲಿ, ಕೇಳಿಸ್ತೇನೆ.
ಏನವ್ವ, ಯಾಕೆ ಹಂಗ್ ಕಿರ್ಚ್ತಾ ಇದೀಯಾ? ಏನಾಯ್ತು?
ಇವಳಿಗೆ ಈ ಕೆಲಸ ಮಾಡು ಅಂತ ಹೇಳಿದ್ದು ನೀನೇಯ?
ಹ್ಞೂ ನಾನೇಯ. ಇನ್ನೇನು ಕೆಲ್ಸ ಮಾಡಿಸ್ದೆ ಕೂಡ್ಸಿ ಊಟ ಇಕ್ಕಕ್ಕಾದದೆ?
ಅದ್ಕೆಮ್ಮ ಊಟ ಮಾಡಿದ್ರಾ?
ಇಲ್ಲ, ಮಾಡ್ಬೇಕು ಕ್ವಾಟ್ಲೆ ಅಣ್ಣ, ನೀವು ಮಾಡಿದ್ರೆ.
ಮಾಡ್ಬೇಕು ಅದ್ಕೆಮ್ಮ. ಆದ್ರೂ ಏನೇ ಆಗ್ಲಿ ಅದ್ಕೆಮ್ಮ, ಕಾಲ್ ಮಡ್ಗಕ್ಕಾಗ್ದೇ ಇರೋ ಜಾಗನ ಒಳ್ಳೆ ಅರಮನೆ ಅರಮನೆ ಮಾಡಂಗ್ ಮಾಡ್ಬಿಟ್ಟಿದ್ರೆ.
ನಾವ್ ಯಾವ ಜಾಗದಲ್ಲಿ ಇರ್ತೀವೋ ಅದೇ ಅರಮನೆ ಆಗ್ಬೇಕು.
ಅದ್ಕೆಮ್ಮ, ಈ ಶೆಡ್ ಅಲ್ಲಿರೋ ಗಲೀಜ್ನ ತೆಗ್ದು ಕ್ಲೀನ್ ಮಾಡ್ದಂಗೆ ನಮ್ಮ ಅಣ್ಣ ತಮ್ಮನ್ ಮನ್ಸಲ್ಲಿ ನಿಮ್ ಬಗ್ಗೆ ಇರೋ ಕೆಟ್ಟ ಅಭಿಪ್ರಾಯನ ತೆಗ್ದಾಕಿ ಆದಷ್ಟು ಬೇಗ ಬಂದ್ಬಿಡಿ. ಈಗ ನೋಡಿ, ಇಲ್ಲಿಗ್ ಬ್ಯಾರ್ದೆ ಇರೋದ್ನೆಲ್ಲ ತುಂಬಿ ಈ ಜಾಗನೇ ಕುಲ್ಗೆಡಿಸ್ಬಿಟ್ಟಿದ್ರು. ಹಂಗೆ ನಮ್ಮ ಅಣ್ಣ ತಮ್ಮನ್ ತಲೆಯಲ್ಲಿ ಬ್ಯಾರ್ದೆ ಇರೋ ವಿಷಯಗಳೇ, ತಪ್ಪು ಕಲ್ಪನೆಗಳೇ ತುಂಬ್ಕೊಂಡವೆ. ಅದನ್ನೆಲ್ಲ ತೆಗ್ದಾಕಿದ್ರೆ ಸಾಕು, ಎಲ್ಲ ಸರಿ ಹೋಗೋಯ್ತದೆ.
ಇಲ್ಲ ಅಣ್ಣಯ್ಯ, ಗೊತ್ತಿದ್ದು ತಪ್ಪು ಮಾಡಿದ್ನೋ ಗೊತ್ತಿದ್ದು ತಪ್ಪು ಮಾಡಿದ್ನೋ, ಅದ್ರಿಂದಾಗಿ ಮಾವಯ್ಯ ಗೌಡ್ರು ಎಲ್ರೂ ನೋವು ಅನ್ಭವಿಸೋದಕ್ಕೆ ನಾನೇ ಕಾರಣ ಆಗ್ಬಿಟ್ಟೆ. ಅದ್ಕೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋದಕ್ಕೆ ಸಿಕ್ಕಿರೋ ಅವಕಾಶ ಅನ್ಕೋತೀನಿ. ಅಂತ ಸೀತಾ ಮಾತೆಗೆ ಪರೀಕ್ಷೆ ತಪ್ಲಿಲ್ವಂತೆ. ಇನ್ನು ನಾನ್ ಯಾವ ಲೆಕ್ಕ ಅಣ್ಣಯ್ಯ?
ಆದಷ್ಟು ಬಿರ್ನೆ ನಿಮ್ ಪರೀಕ್ಷೆ ಮುಗ್ದು ಬೇಗ ಅಟ್ಟಿಗೆ ಬಂದ್ಬಿಡಿ ಅದ್ಕೆಮ್ಮ. ನೀವ್ ಇಲ್ಲಿರೋದ್ ನೋಡಕ್ಕೆ ನನ್ ಮನ್ಸಿಗೆ ಸ್ಯಾನೆ ನೋವಾಯ್ತಾ ಇದೆ.
ಅಣ್ಣಯ್ಯ, ನನಗ್ ಈ ಜೀವನ ಏನು ಹೊಸ್ದಲ್ಲ. ನಾನ್ ಹುಟ್ದಾಗಿಂದಾನುವೆ ಬದುಕಿರೋದೇ ಹಿಂಗೆ. ಮಧ್ಯದಲ್ಲ ಆಟೆಯ ಆ ಜೀವನ ಸಿಕ್ಕಿದ್ದು. ಅವತ್ತು ನೀನು ಹಿಂಗೆ ಬದುಕ್ಬೇಕಂತ ಹೇಳಿದ್ರು, ಸ್ವೀಕಾರ ಮಾಡ್ದೆ. ಆದ್ರೆ ಈಗ ಹಿಂಗ್ ಬದುಕು ಅಂತ ಹೇಳ್ತವ್ರೆ, ಅದನ್ನು ಸಂತೋಷವಾಗಿ ಸ್ವೀಕಾರ ಮಾಡಿವ್ನಿ.
ಇದ್ರ ಮೇಲೆ ನಂಗೆ ಹೇಳಕ್ಕೆ ಇಲ್ಲ ಅದ್ಕೆಮ್ಮ. ಅದ್ಕೆಮ್ಮ, ಆಮ್ಯಾಕ್ ನಿಮ್ಗೆ ಏನೇ ಸಹಾಯ ಅಂದ್ರು ನನ್ನ ಕೇಳಿ.
ಸರಿ ಅಣ್ಣಯ್ಯ.
ಗೌಡ್ರೆ, ಒಂದ್ಕಿತ ನನ್ ಮಾತ್ನ ತಾಳ್ಮೆಯಿಂದ ಕೇಳಿಸ್ಕೊಳ್ಳಿ ಗೌಡ್ರೆ. ನಿಮ್ ಕೋಪದಲ್ಲಿ ನ್ಯಾಯ ಅದೇ ಅಂತ ನನಗ್ ಗೊತ್ತು ಗೌಡ್ರೆ. ಆದ್ರೆ ಪ್ರಮಾಣ ಮಾಡಿ ಹೇಳ್ತೀವ್ನಿ, ಕೆಟ್ಟ ಉದ್ದೇಶ ಇಟ್ಕೊಂಡು ನನ್ ಫೋನ್ ಮಾಡ್ಲಿಲ್ಲ.
ಮಾಡೋದೆಲ್ಲ ಮಾಡಿ ಮಾಡಿರೋದಕ್ಕೆ ಸಮಜಾಯಿಸ ಕೊಡೋದಕ್ಕೆ ಮನ್ಸಾರ ಹೆಂಗ್ ಬರ್ತದೆ ನಿಂಗೆ? ಮನೆಗ್ ಬಂದೇಟ್ಗೆ ಗೆದ್ದೆ ಅನ್ಕೋಬೇಡ, ಇನ್ನು ಜೀವನದಾಗ ಅನ್ಭವಿಸೋದು ಸ್ಯಾನೆ ಅದೇ.
ನೀವ್ ಕೊಡೋ ಶಿಕ್ಷೆನ ಸಂತೋಷವಾಗಿ ಅನ್ಭವಿಸ್ತೀನಿ ಗೌಡ್ರೆ. ನಾನ್ ಮಾಡಿರೋ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋಕೆ ಸಿಕ್ಕಿರೋ ಅವಕಾಶ ಅನ್ಕೊಂಡಿವ್ನಿ.
ನಾನ್ ಕೊಡ್ಬೇಕು ಅನ್ಕೊಂಡಿದ್ ಶಿಕ್ಷೆ ಇದಲ್ಲ, ಇದಕ್ಕೆ ಈ ಪಾರ್ಟಿ ಸಂತೋಷ ಪಡೋ ಅಗತ್ಯ ಇಲ್ಲ. ಎಲ್ಲ ಬದ್ಲ ಅಂತ ಅನ್ಕೊಂಡು ಈಟೆಲ್ಲ ನಾಟಕ ಮಾಡ್ತಾ ಇದೀಯ ಅಲ್ವೇ? ಈ ಜನ್ಮದಲ್ಲಿ ನೀನ್ ಅನ್ಕೊಂಡಿದ್ ನಡಿಯಕ್ಕಿಲ್ಲ. ಮಾಡಿರೋ ಪಾಪಕ್ಕೆ ನಿಂಗೆ ಈ ಶಿಕ್ಷೆ ಎಲ್ಲ ಸಾಕಾಗಕ್ಕಿಲ್ಲ.
ಆಯ್ತು ಗೌಡ್ರೆ, ನಾನು ಯಾವ ಶಿಕ್ಷೆ ಅನ್ಭವಿಸಿದ್ರೆ ನಿಮ್ಗ್ ಸಮಾಧಾನ ಆಯ್ತದೋ ಅದೇ ಶಿಕ್ಷೆ ಕೊಡಿ, ಅದನ್ನೇ ಅನ್ಭವಿಸ್ತೀನಿ.
ನಿನ್ ಮಾತ್ ಕೇಳ್ತಾ ಇದ್ರೇನೆ ನಂಗ್ ಮೈಯೆಲ್ಲ ಹತ್ಕೊಂಡು ಉರಿತದೆ. ನಂದು ಕ್ಷಣನೂ ಇಲ್ಲಿ ನಿಂತ್ಕೋಬೇಡ, ಒಟ್ಟೋಗು.
ಗೌಡ್ರೆ.
ಹೇಯ್, ಅನ್ಯಾಯವಾಗಿ ನನ್ನ ಕೆಟ್ಟವನ ನಂಗ್ ಮಾಡ್ಬೇಡ, ಒಟ್ಟಾಗಿಲ್ಲಿಂದ.
ಅಂತಮ್ಮ, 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 ಯಾಕೆ ಹಿಂಗ ಆಡ್ತಾ ಇದೀಯಾ?
ನಿಂಗೆ ಹೇಳ್ತಾ ಇರೋದು.
ಹುಸಿ ಸಮಾಧಾನ ಮಾಡ್ಕೋ.
ನಾನ್ ಹಂಗಿರ್ಬೇಕು ಅಂತಂದ್ರೆ ಮರ್ವಾದೆಯಿಂದ ಇಲ್ಲಿಂದ ಹೊಂಟೋಗ ಕೇಳು. ಏನಾದ್ರೂ ಇಲ್ಲೇ ನಿಂತಿದ್ರೆ ನನ್ ಕೈಯಾರನೆ ಕತ್ತಿ ಸಾಯಿಸ್ಬಿಡ್ತೀನಿ ಅಂತ ಹೇಳು, ಹೊಂಟೋಗ ಕೇಳು.
ಅಲ್ಲ ಅಂತಮ್ಮ, ಯಾಕೆ ನೀನ್ ಈಟೊಂದ್ ಕಠೋರವಾಗಿ ಮಾತಾಡ್ತಾ ಇದೀಯಾ? ನಾನು ಅವ್ರಿಗೆ ಹೇಳ್ತೀನಿ, ನೀನ್ ಒಳಕ್ ಹೋಗು, ಹೋಗು ಅಂತಮ್ಮ.
ಇದೇ ಕೊನೆ ಕಣ, ಇನ್ನೊಂದ್ ಕಿತ ನಂಗೇನಾದ್ರೂ ಮುಖ ತೋರ್ಸಕ್ ಬಂದ್ರೆ ನೆಟ್ಟಗಿರಕ್ಕಿಲ್ಲ ಅಂತ ಹೇಳು.
ಹಿಂಗಾಯ್ತದೆ ಅಂತ ನನಗ್ ಮೊದ್ಲೇ ಗೊತ್ತಿತ್ತು ಅದ್ಕೆಮ್ಮ. ಆದ್ರೆ ನಿಮ್ ಉತ್ಸಾಹ ಕಡ್ಡಿ ಆಗದ್ ಬೇಡ ಅಂತ ನಾನು ಮಾತಾಡ್ಲಿಲ್ಲ. ಪಾಪ ಅನ್ನೋದು ಕೆಂಡದಂಗೆ, ಅದನ್ನ ಮುಟ್ಟಿದ್ರೆ ನಮ್ನೆ ಸುಡುತ್ತೆ. ಅದಕ್ಕೆ ಅದು ತಣ್ಣಗಾಗೋ ಗಂಟ ಕಾಯ್ಬೇಕು. ಇಲ್ಲ ಅದ್ಕೆಮ್ಮ, ತಣ್ಣಗಾಗೋ ದಾರಿ ಯಾವ್ದು ಅಂತ ಯೋಚನೆ ಮಾಡ್ಬೇಕು. ಮೊದ್ಲು ದಾರಿ ಹುಡ್ಕಿ.
ಅಣ್ಣ, ಅಪ್ಪ ಏನೋ ಅವಳನ್ನ ಕ್ಷಮಿಸಿ ಸೊಸೆ ಅಂತ ಒಪ್ಕೊಂಡಿರ್ಬೋದು, ಆದ್ರೆ ನೀನ್ ಮಾತ್ರ ಯಾವುದೇ ಕಾರಣಕ್ಕೂ ಅವಳನ್ನ ಎಂಡ್ರು ಅಂತ ಒಪ್ಕೋಬೇಡ. ಅವಳನ್ನ ಈ ಅಟ್ಟಿ ಒಳಗ್ ಬಿಟ್ಕೊಂಡಿರ್ಬೋದು, ಆದ್ರೆ ನಿನ್ ಮನ್ಸೊಳಗ್ ಮಾತ್ರ ಬಿಟ್ಕೋಬೇಡ. ಹಂಗೇನಾರ ಅವಳ ನೆನ್ಪು ನಿನ್ ಮನ್ಸ್ನಾಗಿದ್ರೆ ಈಗ್ಲೇ ಸುಟ್ಟಾಕ್ಬಿಡು. ನಿನ್ ಮನ್ಸಲ್ಲಿ ಯಾವುದೇ ಕಾರಣಕ್ಕೂ ಅವಳಿಗೊಂಚೂರು ಜಾಗ ಕೊಡ್ಬಾರ್ದು. ತಗೊಳ್ಳೋಣ ಕುಡಿ. ಅವಳು ಮಾಡಿರೋ ತಪ್ಪನ್ನ ಯಾರ್ ಮರೆತ್ರುವೆ, ನೀನ್ ಮಾತ್ರ ಮರಿಬಾರ್ದಣ್ಣ.
ಆ ದೊಡ್ಡ ಮನೇಲಿ ಇರ್ಬೇಕಾದವನ್ನ ಈ ಶೆಡ್ಡಲ್ಲಿ ಇರಂಗ್ ಮಾಡ್ಬಿಟ್ಟೆ. ಕೋಪ ಮಾಡ್ಕೋಬೇಡ. ನಿಮ್ ತಾತ ನಿಮ್ ಅಪ್ಪಯ್ಯನ್ ಮನ್ಸ್ ಕರ್ಗ್ಸೋ ಶಕ್ತಿ ಇರೋದು ನಿನಗ್ ಮಾತ್ರ. ನೀನ್ ಹೊರಗಿನ ಪ್ರಪಂಚ ನೋಡೋ ಅಷ್ಟ್ರಲ್ಲಿ ಆ ಇರ್ತೀಯ ಬಿಡು.
ಹಲೋ, ಅಮ್ಮ ಕಾಲು. ಏಯ್, ನಿಂಗೆ ಈ ಕೆಲ್ಸ ಹೇಳ್ದೆ ಅಂತ ಕೋಪಕ್ಕೆ ದಾರಿನಲ್ಲಿ ಬಕೆಟ್ ಮಡ್ಗಿ ನನ್ ಕೈ ಕಾಲ್ ಮುರಿದು ಮೂಲಲ್ಲಿ ಕೂರಿಸ್ಬೇಕಂತ ಮಾಡಿದ್ಯೇನೆ?
ಅಯ್ಯಯ್ಯೋ, ನನ್ ಮನ್ಸಲ್ಲಿ ಆತರ ಯೋಚನೆ ಇಲ್ಲ ಅಮ್ಮ. ನಾನು ದಾರಿ ಮಗ್ಲಲ್ಲೇ ಮಡಗಿದ್ದೆ.
ಹಂಗಂದ್ರೆ ನಾನೇ ಬೇಕು ಅಂತ ಒದ್ದು ಕಾಲ್ ನೋವು ಮಾಡ್ಕೊಂಡೆ ಅಂತ ಹೇಳ್ತಾ ಇದೀಯಾ?
ಅಯ್ಯೋ, ನಾನ್ ಹಂಗೆ ಹೇಳ್ಲಿಲ್ಲ.
ನೀ ಹೇಳ್ದೆ ಹೋದ್ರುವೆ ನಿನ್ ಮನ್ಸಲ್ಲಿ ಅದೇ ಇತ್ತು ಅಂತ ಗೊತ್ತು ಬಿಡು. ಯಾಕೆಂದ್ರೆ ನೀ ಮುಚ್ಚಿಟ್ಕೊಳ್ಳೋದ್ರಲ್ಲಿ ಎತ್ತಿದ ಕೈ ಅಲ್ವಾ? ಏಯ್, ನನ್ ಕಾಲ್ ತೀರಿಸ್ಬಿಟ್ಟಲ್ಲೇ. ಅಮ್ಮ ಕಾಲು.
ಏಯ್, ಏನೇ ಹಂಗ್ ಮುಖ ನೋಡ್ತಾ ಇದ್ದಿ? ರಂಗೋಲಿ ಹೊಂಟೋಗೋದಲ್ಲ, ತಿರ್ಗಾ ಬಿಡು. ನೋಡು, ಇನ್ಮೇಲೆ ನಾ ಕಾಲಲ್ಲಿ ತೋರಿದ್ರೆ ನೀ ತೊಟ್ಕೊಂಡ್ ಮಾಡ್ಬೇಕು, ಅರ್ಥ ಆಯ್ತಾ?
ಸರಿ ಅಮ್ಮ, ಬಿಡ್ತೀನಿ.
ಏಯ್, ಬುದ್ಧಿ ಇದ್ದದೇನೆ ನಿಂಗೆ? ಈ ಕೆಲ್ಸ ಮಾಡಕ್ ಹೇಳ್ದವ್ರು ಯಾರೇ ನಿಂಗೆ?
ಅದು ಅಮ್ಮಮ್ಮ, ಸಾವಿತ್ರಿ ಅಮ್ಮೋರೇ ಹೇಳಿರು.
ಏ ಸಾವಿತ್ರಿ, ಸಾವಿತ್ರಿ ಬಾರೆ ಇಲ್ಲಿ, ಕೇಳಿಸ್ತೇನೆ.
ಏನವ್ವ, ಯಾಕೆ ಹಂಗ್ ಕಿರ್ಚ್ತಾ ಇದೀಯಾ? ಏನಾಯ್ತು?
ಇವಳಿಗೆ ಈ ಕೆಲ್ಸ ಮಾಡು ಅಂತ ಹೇಳಿದ್ದು ನೀನೇಯ?
ಹ್ಞೂ ನಾನೇಯ. ಇನ್ನೇನು ಕೆಲ್ಸ ಮಾಡಿಸ್ದೆ ಕೂಡ್ಸಿ ಊಟ ಇಕ್ಕಕ್ಕಾಗದೆ? ಇನ್ಮ್ಯಾಕೆ ಇವಳೇ ಈ ಮನೆ ಕೆಲ್ಸದವಳು, ಎಲ್ಲಾ ಕೆಲ್ಸನೂ ಇವಳೇ ಮಾಡ್ಬೇಕು.
ಅದ್ನೆಲ್ಲ ಹೇಳೋಕೆ ಯಾರೇ ನೀನು? ನಿನಗೇನ್ ಅಧಿಕಾರ ಇದ್ದದ್ದು ಅಂತ ಇವಳಿಗೆ ಈ ಕೆಲ್ಸ ಹೇಳಿದೀಯಾ?
ಏನವ ಹೇಳ್ತಾ ಇದೀಯಾ? ಆಟೆಲ್ಲ ಮಾಡಿರೋ ಇವಳು ಶಿಕ್ಷೆ ಅನ್ಭವಿಸೋದ್ ಬೇಡ್ವೆ?
ನನ್ನ ಮಗ ಅವಳಿಗೆ ಏನ್ ಶಿಕ್ಷೆ ಕೊಡ್ಬೇಕೋ ಅದನ್ನ ಕೊಟ್ಟಾಗಿದೆ, ಅದನ್ನ ಅವಳು ಅನ್ಭವಿಸ್ಲಿ. ಆದ್ರೆ ಅವಳು ಹೊಟ್ಟೆಯಲ್ಲಿ ಬೆಳೀತಾ ಇರೋ ಈ ಅಟ್ಟಿ ವಾರಸ್ದಾರ ಯಾಕೆ ಶಿಕ್ಷೆ ಅನ್ಭವಿಸ್ಬೇಕು?
ಏನವ ಹಂಗಂದ್ರೆ?
ಯಾಕೆ ನೀನು ಒಬ್ಬಳನ್ನ ಹೆತ್ತಿದೀಯಲ್ಲ, ಗೊತ್ತಿಲ್ವೇ? ಬಸ್ರಿ ಹೆಂಗ್ಸು ಹಿಂಗ್ ಹೆಚ್ಚು ಬಗ್ಗಿ ಮಾಡಿ ಹೊಟ್ಟೆಲಿ ಇರೋ ಮಗುಗ್ ತಾನೇ ತೊಂದ್ರೆ ಆಗೋದು. ನ್ಯಾಯ ನೀತಿ ಅಂತ ಬಂದ್ರೆ ನನ್ನ ಮಗ ಅವ್ರ ಅಪ್ಪನ ಹಾದಿಯಲ್ಲೇ ನಡೆಯೋದು. ಅಂತಹದ್ರಲ್ಲಿ ಅವ್ರ ಹೆಂಡತಿಯಾಗಿ ನಾನು ನ್ಯಾಯ ಧರ್ಮನ ಬಿಡೋಕಾಯ್ತದೆ?
ನೋಡು, 100 ಜನ ಅಪರಾಧಿಗಳಿಗೆ ಶಿಕ್ಷೆ ಆಗದೆ ಇದ್ರೂ ಸರಿ, ಆದ್ರೆ ಒಬ್ಬ ನಿರಪರಾಧಿಗೆ ಶಿಕ್ಷೆ ಹಾಕ್ಕೊಡ್ದು.
ಅಲ್ಲ ಕಣವ, ಹಂಗನ್ಬಿಟ್ಟು ಇವಳನ್ನ.
ಏಯ್, ಯಾರ್ಗೇನ್ ಶಿಕ್ಷೆ ಕೊಡ್ಬೇಕು ಅನ್ನೋದು ನನಗ್ ಗೊತ್ತು ಕಣೆ. ಅದನ್ನ ನಿನ್ನಷ್ಟಕ್ ನೀನೇ ತೀರ್ಮಾನ ಮಾಡ್ಬೇಡ. ಇದೇ ಕೊನೆ. ಇನ್ ಮ್ಯಾಕೆ ಅವಳಿಗೇನಾದ್ರೂ ನಿನ್ ಕೆಲ್ಸ ಹೇಳಿದ್ರೆ ನಿನ್ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಏಯ್, ನೀನು ಆಟೆಯ ಮಗ ಊಟ ಗಂಟ ಯಾರೇನಾದ್ರೂ ನಿನ್ ಕೆಲ್ಸ ಹೇಳಿದ್ರೆ ನನಗೇಳು, ನಾನ್ ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಏನೋ ಹೇಳಿದ್ ಅರ್ಥ ಆಯ್ತು ತಾನೇ? ಲೇ ಚಂಪಾ, ನೀನೇ ರಂಗೋಲಿ ಬಿಡಿಸು.
ಸರಿ ಅಮ್ಮಮ್ಮ.
ಲೇ ಇವಳೆ, ಕೆಲ್ಸ ಮಾಡ್ಬೇಡ ಅಂತ ನಾನು ಹೇಳ್ಬಿಟ್ಟೆ ಅಂದ್ರೆ ನೀ ನನ್ನ ಕ್ಷಮಿಸ್ಬಿಟ್ಟೆ ಅಂತ ಅಲ್ಲ. ನಾನ್ ಹಿಂಗೆಲ್ಲ ಹೇಳ್ತಾ ಇರೋದು ನಿನ್ ಹೊಟ್ಟೆಯಲ್ಲಿ ಬೆಳೀತಾ ಇರೋ ಈ ವಂಶದ ಕುಡಿಗೋಸ್ಕರ. ಸರಿ ಹೋಗು. ಹಿಂಗ್ ಬಗ್ಗೋದು, ಭಾರ ಎತ್ತೋದು, ತಿರ್ಗಾಡೋದು, ಕಷ್ಟದ ಕೆಲ್ಸ ಎಲ್ಲ ಮಾಡಕ್ ಹೋಗ್ಬೇಡ.
ಸರಿ ಅಜ್ಜಿ.
ಅವಳು ಹೊಟ್ಟೆಯಲ್ಲಿ ಬೆಳೀತಾ ಇರೋ ಈ ಅಟ್ಟಿ ವಾರಸ್ದಾರ ಯಾಕೆ ಶಿಕ್ಷೆ ಅನ್ಭವಿಸ್ಬೇಕು? ಲೇ, ನೀನೇನು ಇಲ್ಲ ಹಿಂಗೆ ನಿಂತಿದೀಯಾ? ನಾನ್ ಹೇಳ್ದಂಗೆ ಎಲ್ಲ ನಡಿಬೇಕು. ಆ ನಡಿ ಒಳಗೆ ಬಾ.